ನಮ್ಮಲ್ಲಿ ಒಬ್ರು ಶಿವಶಂಕರ್ ಸರ್ ಅಂತ ಇದ್ದಾರೆ. Please stand up. ಎಲ್ಲಿದ್ದೀರಾ ಶಿವಶಂಕರ್ ಸರ್? ಅವ್ರು ಹೇಳ್ತಾ ಇದ್ರು, ಬೆಂಗಳೂರಲ್ಲಿ ನಿಮ್ಗೆಲ್ಲ ಗೊತ್ತಿದೆ, ಪುನೀತ್ ರಾಜ್ಕುಮಾರ್ ಸಾವಾಯ್ತು. ಅವರಿಗೆ ಟ್ರೀಟ್ ಮಾಡಿರೋ ವ್ಯಕ್ತಿ ಡಾಕ್ಟರ್ ರಮಣರಾವ್ ಅಂತ ಹೇಳಿ. ಅವರಿಗೆ ಪದ್ಮಶ್ರೀ ಅವಾರ್ಡ್ ಬಂದಿದೆ. ಅವರೇ ಡಿಕ್ಲೇರ್ ಮಾಡಿದ್ದು, ಟ್ರೀಟ್ಮೆಂಟ್ ಕೊಟ್ಟು ಉಳಿದಿಲ್ಲ ಪುನೀತ್ ರಾಜ್ಕುಮಾರ್ ಅಂತೇಳಿ. ಆ ವ್ಯಕ್ತಿ ಡಾಕ್ಟರ್ ರಮಣರಾವ್ ಬಹಳ ಫೇಮಸ್ ಅವರು. ಅವರು ಹೇಳಿದ್ದಾರೆ, ಮೋದಿ ಕೇರ್ ಇರ್ತಕ್ಕಂಥ ವೆಲ್ನೆಸ್ ಪ್ರಾಡಕ್ಟ್, ಶಿವಶಂಕರ್ ಇದಾರೆ ಇಲ್ಲಿ. ಅವರ ತಂದೆ ತಾಯಿ ಅವರಿಗೆ ಸೀರಿಯಸ್ ಸಿವಿಯರ್ ಆಗಿ ಹಾರ್ಟ್ ಪ್ರಾಬ್ಲಮ್ ಇತ್ತು, ಉಳಿಯೋಕೆ ಚಾನ್ಸೇ ಇಲ್ಲ ಅಂತೇಳಿ ವೀಲ್ ಚೇರ್ ಅಲ್ಲಿ ಇದ್ರು. ಆದ್ರೆ 15 ದಿನ 20 ದಿನದಲ್ಲಿ ಮೋದಿ ಕೇರ್ನ ವೆಲ್ ಐಟಮ್ ಬಳಸಿದ್ಕೋಸ್ಕರ ಅವರ ಹೃದಯದ ಕಾಯಿಲೆಯಿಂದ ಹೊರಗಡೆ ಬಂದಿದ್ದಾರೆ. ಅಂಡ್ ರಮಣರಾವ್ ಅದನ್ನ ಆಲ್ ಓವರ್ ಇಂಡಿಯಾಗೆ ಪ್ರಮೋಟ್ ಮಾಡ್ತಾ ಇದ್ದಾರೆ. ಅವರಿಂದ ಫೋನ್ ಬರುತ್ತಂತೆ, ಅವರ ಒಂದು ಅಸಿಸ್ಟೆಂಟ್ ಇಂದ ಫೋನ್ ಬರುತ್ತಂತೆ ಇವರಿಗೆ. ಡಾಕ್ಟರ್ ರಮಣರಾವ್ ಅವ್ರ ಕಡೆಯಿಂದ ಮೋದಿ ಕೇರ್ ಐಟಮ್ ಇಂದ ನೂರಾರು ಜನಗಳ ಹೃದಯ ಕಾಯಿಲೆಗೆ ಸೊಲ್ಯೂಷನ್ ಸಿಗ್ತಾ ಇದೆ. ರಮಣರಾವ್ಗೆ ಪ್ರಾಡಕ್ಟ್ ಬೇಕಾಗಿದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ಆ ಒಂದು ಪವರ್ ಕೊಟ್ಟದಕ್ಕೋಸ್ಕರ ನಮ್ಮ ಜಾದು ಏನೂ ಇಲ್ಲ ಅಲ್ಲಿ. ಮೋದಿ ಕೇರ್ ಪ್ರಾಡಕ್ಟ್ ಅಲ್ಲಿ ತಾಕತ್ತಿದೆ. ಇದನ್ನೆಲ್ಲರಿಗೂ ಮುಟ್ಟಿಸ್ತಾ ಹೋಗೋಣ. ಸಂಜೀವಿನಿ ಅಮೃತಕ್ಕೆ ಸಮನಾದ ಪ್ರಾಡಕ್ಟ್ ಮೋದಿ ಕೇರ್ದು. ಚಿನ್ನದಂತ ಅವಕಾಶ, ವಜ್ರದಂತ ಅವಕಾಶ. ಕೋಟ್ಯಾಂತರ ಜನ ವೆಯ್ಟ್ ಮಾಡ್ತಾ ಇದ್ದಾರೆ ಅವಕಾಶಕ್ಕೋಸ್ಕರ ಹೊರಗಡೆ. ಅದಕ್ಕೆ ಎಜುಕೇಶನ್ ತಗೊಳ್ಳಿ, ಇಂಡಿಪೆಂಡೆಂಟ್ ಆಗಿ, ಲೀಡರ್ ಆಗಿ, ಕಮಿಟ್ಮೆಂಟ್ ಕೊಡಿ, ಎಕ್ಸ್ಕ್ಯೂಸ್ ಕೊಡಕ್ ಹೋಗಬೇಡಿ. ನನ್ನ ಲೈಫಲ್ಲಿ ನಾನು ಎಕ್ಸ್ಕ್ಯೂಸ್ ಕೊಟ್ಟಿದ್ರೆ ಈ ತರ ಸಾಮ್ರಾಜ್ಯ ಕಟ್ಟಕ್ಕಾಗ್ತಿರ್ಲಿಲ್ಲ. ನಿಮ್ಮೆಲ್ಲರಿಗೂ ನಾವು ರೆಡಿ ಇದೀವಿ. ಸೋಷಿಯಲ್ ಮೀಡಿಯಾನ ಬಳಸ್ಕೊಳ್ಳಿ, ಎಲ್ಲ ಒಂದು ಟ್ರೈನಿಂಗ್ ಅಟೆಂಡ್ ಆಗಿ. ಎಕ್ಸ್ಕ್ಯೂಸ್ ಕೊಟ್ರೆ ಬೆಳೆಯಕ್ಕಾಗಲ್ಲ.